ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ ಗಣೇಶ ಚತುರ್ಥಿ ಮಾಹಿತಿ, ಈ ಮಾಹಿತಿ ಬಗ್ಗೆ ಬರೆದಿರುವಂಥ ಈ ಪುಟ್ಟ ಆರು ಸಾಲಿನ ತುಂಬ ಅದ್ಭುತವಾದ ಗಣೇಶನ ಬಗ್ಗೆ ಮಾಹಿತಿನ ಬರೆದಂಥ ವಿಡಿಯೋ ಇಷ್ಟವಾದಲ್ಲಿ
ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಗಣೇಶ ಚತುರ್ಥಿ ಮಾಹಿತಿ ನೋಡೋಣ ಬನ್ನಿ. ಶ್ರೀ ಗಣೇಶ ಹಬ್ಬದಂದು ಗಣಗಳ ಅಧಿಪತಿಯಾದ ಗಣಪತಿಯನ್ನು ಮೊದಲು ಅವನನ್ನು ಪೂಜಿಸಲಾಗುತ್ತದೆ. ಶ್ರೀ ಗಣೇಶ ಹಬ್ಬದ ಇತಿಹಾಸವು ಬಹಳ ಪ್ರಾಚೀನವಾದುದು. ಈ ಬಾರಿ ಗಣೇಶ ಚತುರ್ಥಿ ಹಬ್ಬವನ್ನು ಸೆಪ್ಟೆಂಬರ್ ಏಳು ಶನಿವಾರ ಆಚರಿಸಲಾಗುತ್ತದೆ. ಗಣಪತಿಯನ್ನು ನಾನಾ ಹೆಸರುಗಳಲ್ಲಿ ಕರೆಯುತ್ತಾರೆ. ಗಣಪತಿ, ವಿನಾಯಕ, ಗಜಾನನ, ಏಕದಂತ ಎಂದು. ಪುಣೆಯಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜ್ ಗಣೇಶ ಹಬ್ಬವನ್ನು ಮೊದಲು ಪ್ರಾರಂಭಿಸಿದ. ಎಲ್ಲರೂ ಈ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸುತ್ತಾರೆ. ಗಣೇಶ ಚತುರ್ಥಿ ಮಾಹಿತಿಯ ಪುಟ್ಟ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.